ಸ್ನೇಹಿತರೆ ನಮಸ್ಕಾರ. ಕುಣಿಗಲ್ ಅಂತಿದ್ದಂಗೆ ನಿಮಗೆ ನೆನಪಿಗೆ ಬರೋದು ಕುಣಿಗಲ್ ಕೆರೆ, ಕುಣಿಗಲ್ ಕುದುರೆ ಫಾರಮ್ಮು, ಮರ್ಕೋನಹಳ್ಳಿ ಜಲಾಶಯ, ಯಡಿಯೂರು ದೇವಾಲಯ. ಅದೇ ರೀತಿ ಊಟದಲ್ಲಿ ಬಂದಾಗ ಕುಣಿಗಲ್ ಅಂತಿದ್ದಂಗೆ ಕುಣಿಗಲ್ ತಟ್ಟೆ ಇಡ್ಲಿ. ಕುಣಿಗಲ್ ತಟ್ಟೆ ಇಡ್ಲಿ ಹೇಗೆ ಪ್ರಾರಂಭ ಆಯಿತು, ಎಲ್ಲಿಂದ ಪ್ರಾರಂಭ ಆಯಿತು ಅನ್ನೋ ವಿಚಾರನ ಈ ದಿನ ನಾನು ತಿಳಿಸಕ್ಕೆ ಹೊರಟಿದ್ದೀನಿ. ಕಾರಣ ಏನು ಗೊತ್ತಾ? ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಫುಡ್ ಬ್ಲಾಗ್ನಲ್ಲಿ ಫೇಮಸ್ ಆದಂತಹ ಸಿಹಿಕಹಿ ಚಂದ್ರು ಅವರು ಈ ದಿನ ಆ ಹೋಟೆಲ್ಗೆ ಹೋಗಿ ತಿಂಡಿ ತಿಂದು ಅಂತ ಖುಷಿ ಪಟ್ಟಿದ್ದಾರೆ. ನೋಡೋಣ ಬನ್ನಿ.
ಪಲಾವ್ ಇದೆ, ತರಕಾರಿ ಪಲಾವ್ ಇದೆ, ಪ್ರತಿಯೊಂದು ಐಟಮ್ ಚೆನ್ನಾಗಿದೆ. ಎಲ್ಲ ಐಟಮ್ ಕೈ ತಗೊಳ್ಳಿ ಬನ್ನಿ.
ತಿಂಡಿ ಇರ್ಲಿ, ಇವರೆಲ್ಲ ತಿಂಡಿ.
ಇಲ್ಲ, ನೀವು ತಿನ್ನಿ, ತಿನ್ನಿ.
ಇಲ್ಲ ಇಲ್ಲ, ಅವ್ರು ತಿನ್ನಲ್ಲ ಸರ್.
ತುಂಬಾ ಫೇಮಸ್ ಹೋಟ್ಲ್ ಅದು ನಮ್ಗೆ ಅವಾಗ.
ಸ್ನೇಹಿತರೆ, ಸ್ಟಾರ್ ಸುವರ್ಣದಲ್ಲಿ ಬಂಬಾಟ್ ಭೋಜನ ಅಂತ ಒಂದು ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಅದು ಎಲ್ಲರೂ ಕೂಡ ಅಚ್ಚುಮೆಚ್ಚಿನ ಕಾರ್ಯಕ್ರಮವಾಗಿದೆ. ಆ ಕಾರ್ಯಕ್ರಮಕ್ಕೆ ಅಂತ ಹೇಳಿ ಆ ತಂಡ ಈ ದಿನ ಆ ಹೋಟೆಲ್ನ ಚಿತ್ರೀಕರಣ ಮಾಡ್ತು. ಆ ಚಿತ್ರೀಕರಣ ಸಂದರ್ಭದಲ್ಲಿ ಹಲವಾರು ವಿಚಾರಗಳನ್ನ ಅವರು ಹೇಳ್ತಾ ಹೋದ್ರು.
ಭೂತಯ್ಯನ ಹೋಟ್ಲು ಅಂತಾರೆ ಫೇಮಸ್. ಅಂದ್ರೆ ಸಾಮಾನ್ಯವಾಗಿ ಕುಣಿಗಲ್ ಮೇಲೆ ಹೋಗ್ಬೇಕಾದ್ರೆ ಈ ಹೋಟ್ಲ್ ಬಂದು ಇಡ್ಲಿ ತಿನ್ನೋದು ಒಂದು ವಾಡಿಕೆ.
ಕುಣಿಗಲ್ ತಟ್ಟೆ ಇಡ್ಲಿ ಪ್ರಾರಂಭವಾಗಿದ್ದು ಮೂಲ ಇಲ್ಲಿ. ಈ ಸ್ಟೇಷನ್ನು ಅಂದರೆ ಈ ಕುಣಿಗಲ್ ಪೊಲೀಸ್ ಸ್ಟೇಷನ್ನು ಪಕ್ಕದಲ್ಲಿ ಮತ್ತೆ ತಹಸೀಲ್ದಾರರ ಕಚೇರಿಯ ಮುಂಭಾಗದಲ್ಲಿದೆ ಈ ಕುಣಿಗಲ್ ತಟ್ಟೆ ಇಡ್ಲಿಯ ಮೂಲ ಸ್ಥಳ. ಇದು ಹೆಸರು ಬಂದು ಭೂತಯ್ಯನ ಟೀ ಸ್ಟಾಲ್ ಅಥವಾ ಭೂತಯ್ಯನ ಹೋಟೆಲ್ ಅಂತ ಹೇಳಿ ಕರಿತೀವಿ.
ನಾನು ಹೇಳ್ತಿರುವ ಮಸಾಲೆ ತಟ್ಟೆ ಇಡ್ಲಿ, ಇಡ್ಲಿ ಹೋಟ್ಲ್ ಪಲಾವು. ಆಕ್ಚುಲಿ ಭೂತಯ್ಯನವರು ಇವಾಗಿನ ಮಾಲೀಕರು.
ಬೆಳಿಗ್ಗೆ 6 ಗಂಟೆಗೆ ಈ ಹೋಟೆಲ್ ಓಪನ್ ಆಗುತ್ತೆ. ಅಂದಿನಿಂದ ಅಂದರೆ ಈಗ ಆಲ್ರೆಡಿ 3 ತಲೆಮಾರಿಗೆ ಈ ಹೋಟ್ಲು ಬಂದಿದೆ. ಅಂದಿನಿಂದ ಇಂದುವರೆಗೂ ಕೂಡ ಅದೇ ಗುಣಮಟ್ಟ, ಅದೇ ಸ್ವಚ್ಛತೆ ಜೊತೆಗೆ ರುಚಿಯನ್ನು ಕೂಡ ಕಾಪಾಡಿಕೊಂಡು ಬಂದಿದ್ದಾರೆ. ನೀವು ಕೂಡ ಕುಣಿಗಲ್ಗೆ ಬಂದಾಗ ನೀವು ಮಿಸ್ ಮಾಡ್ದಲ್ಲೇ ತಟ್ಟೆ ಇಡ್ಲಿ ತಿನ್ನೋದನ್ನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿಗೆ ಹಲವಾರು ಗಣ್ಯರು ಮತ್ತು ಸಿನಿಮಾ ಜಗತ್ತಿನ ಹಲವಾರು ಚಿತ್ರನಟರು, ನಿರ್ದೇಶಕರು ಅವರೆಲ್ಲ ಕೂಡ ಬಂದು ತಟ್ಟೆ ಇಡ್ಲಿನ ತಿಂದು ಹೋಗಿದ್ದಾರೆ. ಅದಕ್ಕೋಸ್ಕರ ಇವತ್ತು ಈ ಹೋಟೆಲ್ಲು ಇಷ್ಟು ದಿನ ಆದರೂ ತುಂಬ ಹೆಸರು ಮಾಡಿದೆ ಅನ್ನೋದಕ್ಕಿಂತ ಗುಣಮಟ್ಟವನ್ನು ಕೂಡ ಕಾಯ್ದುಕೊಂಡಿದೆ. ನೋಡಿದ್ರಲ್ಲ, ಇಷ್ಟೆಲ್ಲ ಕೂಡ ನಡೆದ ನಂತರ ಸಿಹಿಕಹಿ ಚಂದ್ರು ಅವರು ನಿಮ್ಮ ವಸಂತವಾಣಿ ಜೊತೆ ಒಂದು ವಿಚಾರವನ್ನು ಹಂಚಿಕೊಂಡಿದ್ದಾರೆ. ಅದು ಹೇಗಿದೆ, ಏನು ಮಾತಾಡಿದ್ರು ಅಂತ ಕೇಳೋಣ.
ನಮಸ್ಕಾರ, ನಾನು ನಿಮ್ಮ ಸಿಹಿಕಹಿ ಚಂದ್ರು. ಇವತ್ತು ನಾನು ಕುಣಿಗಲ್ಗೆ ಬಂದಿದ್ದೆ. ಕುಣಿಗಲಲ್ಲಿ ಭೂತಯ್ಯ ಟೀ ಸ್ಟಾಲ್ ಒಂದು ತಿಂಡಿ ತಿಂದೆ. ಆಕ್ಚುಲಿ ಈ ಹೋಟೆಲ್ ಶುರು ಮಾಡಿದವರು ಭೂತಯ್ಯನವರು, ಅಂದ್ರೆ ಮಹಾದೇವ್ ಅವರು. ಅವ್ರ ಮಗ ಇವಾಗ ನಡ್ಸ್ಕೊಂಡು ಹೋಗ್ತಾ ಇದಾರೆ, ಶಿವಕುಮಾರ್ ಅವರು. ತುಂಬಾ ಹಳೆ ಹೋಟ್ಲು, ಸಣ್ಣದಾಗಿ ಶುರುವಾಗಿದ್ದು ಹೋಟ್ಲು ಈಗ ಇಷ್ಟು ದೊಡ್ಡದಾಗಿ ಬೆಳೆದಿದೆ. ಇಲ್ಲಿ ಮೊದಲಿಂದಾನು ತಟ್ಟೆ ಇಡ್ಲಿ ಬಹಳ ಫೇಮಸ್. ಇನ್ಫ್ಯಾಕ್ಟ್ ಕುಣಿಗಲ್ ತಟ್ಟೆ ಇಡ್ಲಿ ಅಂತ ಶುರುವಾಗಿದ್ದೇ ಇಲ್ಲಿಂದ. ಇಲ್ಲಿಂದ ಆಚೆಗೆನೆ ಅದು ಫೇಮಸ್ ಆಗಿದ್ದು. ಈಗಲೂ ಬೆಂಗಳೂರಲ್ಲಿ ಎಷ್ಟೋ ಜನ ಕುಣಿಗಲ್ ತಟ್ಟೆ ಇಡ್ಲಿ ಅಂತ ಶುರು ಮಾಡಿದ್ದಾರೆ. ಆದ್ರೆ ಒರಿಜಿನಲ್ ಮೂಲ ಇದು. ಇಲ್ಲಿ ತಟ್ಟೆ ಇಡ್ಲಿ ಬಹಳ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ವಡೆ ಕೊಡ್ತಾರೆ, ಬಹಳ ಕ್ರಿಸ್ಪಿಯಾಗಿರೋ ವಡೆ ಕೊಡ್ತಾರೆ, ಬಿಸಿ ಬಿಸಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನಾನು ವಡೆ ತಿಂದೆ, ಪೂರಿ ತಿಂದೆ, ಆಮೇಲೆ ಪಲಾವ್ ತಿಂದೆ. ಎಲ್ಲವೂ ಕೂಡ ಒಂದಕ್ಕಿಂತ ಒಂದು ಸೂಪರ್. Thank you.
ನೋಡಿದ್ರಲ್ಲ, ಸಿಹಿಕಹಿ ಚಂದ್ರು ಅವರ ಮಾತು ಇದಾಗಿದೆ. ಅದೇ ರೀತಿ ಸಿಹಿಕಹಿ ಚಂದ್ರು ಬಂದು ಊಟ ಮಾಡಿ ಇಲ್ಲಿ ತಿಂಡಿ ತಿಂದು ಅವರ ಅಭಿಪ್ರಾಯನ ವ್ಯಕ್ತಪಡಿಸಿ ಹೋದ ನಂತರ ಹೋಟೆಲ್ ಮಾಲೀಕ ಅಂದ್ರೆ ಭೂತಯ್ಯನವರ ಮಗ ಕುಮಾರ್ ಅವರು ತಮ್ಮ ಅಭಿಪ್ರಾಯನ ವ್ಯಕ್ತಪಡಿಸಿದ್ದಾರೆ. ಅದು ಏನು ಅನ್ನೋದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಸ್ಟಾರ್ ಸುವರ್ಣ ಚಾನಲ್ ಅಂತ ಸಿಹಿಕಹಿ ಚಂದ್ರು ಸಾಹೇಬರು ಬಂದಿದ್ರು. ನಮ್ಮನ್ನ ಗುರುತಿಸಿ, ಸಣ್ಣ ಹೋಟ್ಲು ಗುರುತಿಸಿ, ಎಲ್ಲ ತಿಂಡಿ ಎಲ್ಲ ಇದು ಮಾಡಿ ನಮ್ನೆಲ್ಲ ಪ್ರೋತ್ಸಾಹ ಮಾಡಿ ಅವ್ರನ್ನೆಲ್ಲನೂ ಚೆನ್ನಾಗಿಟ್ಟಿರ್ಲಿ. ಸ್ಟಾರ್ ಸುವರ್ಣ ವಾಹಿನಿಗೂ ನಾನು ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಆಮೇಲೆ ಸಿಹಿಕಹಿ ಚಂದ್ರು ಸಾಹೇಬರು ನಮ್ಮ ಅಪ್ಪ ಅವ್ರನ್ನ, ನಮ್ಮ ಮನೆ ಫ್ಯಾಮಿಲಿಯನ್ನ ಎಲ್ಲಾನು ನೆನ್ಸ್ಕೊಂಡ್ರು. ಒಳ್ಳೆ ತಿಂಡಿ ತಿಂದ್ರು, ಬಹಳ ಚೆನ್ನಾಗೈತೆ ಅದು, ಭಾರಿ ಐತೆ, ನಮ್ಗೆ ಹೊಟ್ಟೆ ಹೋಗ್ಬಿಟ್ರು. ಆಮೇಲೆ ನಮ್ಮ ತಂದೆನೂ ನೆನ್ಸ್ಕೊಂಡ್ರು. ಇಡ್ಲಿ ಇಡ್ಲಿ ಇಷ್ಟಪಟ್ರು, ಪೂರಿ ಇಷ್ಟಪಟ್ರು, ಪಲಾವ್ ಇಷ್ಟಪಟ್ರು. ಪೂರಿನ ಎಲ್ಲ ಐಟಮು ಚೆನ್ನಾಗೈತೆ ಅಂತ ಹೇಳ್ಬಿಟ್ರು. ಅವ್ರಿಗೂ ನಮ್ಮ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಸ್ನೇಹಿತರೆ, ನೋಡಿದ್ರಲ್ಲ, ದಯವಿಟ್ಟು ಇಂತಹ ಒಂದು ಇತಿಹಾಸವುಳ್ಳಂತಹ ಹೋಟೆಲ್ಗೆ ನೀವು ಭೇಟಿ ನೀಡೋದನ್ನು ಮರಿಬೇಡಿ. ಯಾಕೆ ಅಂತ ಅಂದರೆ ಈ ಜನ ಜಾಸ್ತಿ ಇದ್ದ ಸಂದರ್ಭದಲ್ಲಿ ಸ್ವಲ್ಪ ರಶ್ ಆಗೋದು ಕಾಮನ್ನು. ಆದರೂ ಕೂಡ ನೀವು ಅಡ್ಜಸ್ಟ್ ಮಾಡಿಕೊಂಡು ತಿಂಡಿ ತಿಂದು ರುಚಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನಷ್ಟು ಜನಕ್ಕೆ ಇದನ್ನು ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ. ಅದೇ ರೀತಿ ನಮ್ಮ ಪ್ರಯತ್ನಕ್ಕೆ ನಿಮ್ಮ ಬೆಂಬಲಕ್ಕೋಸ್ಕರ ಒಂದು ಲೈಕ್ ಮಾಡಿ. ಇದುವರೆಗೂ ನೋಡಿದ್ದ ನಿಮಗೆ ವಂದನೆಗಳು.